ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Lachee Sunil ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾಡೋಕ್ಕೆ ಹೊರಟಿರೋದು chicken momos. ಇದನ್ನು ವೆಜ್ಜಲ್ಲೂ ಕೂಡ ಮಾಡ್ತಾರೆ, ನಾನ್ ವೆಜ್ಜಲ್ಲೂ ಕೂಡ ಮಾಡ್ತಾರೆ. ನಾನಿವತ್ತು ನಾನ್ ವೆಜ್ ಅಂದರೆ ಚಿಕನಲ್ಲಿ ಮಾಮೋಸ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮಕ್ಕಳಿಗೆಲ್ಲ ಇಷ್ಟ ಆಗುವಂಥದ್ದು. ಹೊರಗಡೆ ಫುಡ್ಡೆಲ್ಲ ತಿಂದು ಆರೋಗ್ಯ ಹಾಳು ಮಾಡೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬ ಈಸಿ. ಈಗ ಇದಕ್ಕೆ ಪೂರಿ ಪೂರಿ ಹಿಟ್ಟಿ ಹಿಟ್ಟನ್ನ ಹೇಗೆ ಕಲಿಸ್ತೀವಿ ಪೂರಿಗೆ, ಅದೇ ಹದದಲ್ಲಿ ನಾವು ಇಲ್ಲಿ ಮಾಮೋಸ್ಗೆ ಹಿಟ್ಟು ಕೂಡ ಕಲಿಸ್ಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಒಂದೆರಡು ಸ್ಪೂನಷ್ಟು ಎಣ್ಣೆ. ಆಮೇಲೆ ನಿಮಗೆ ತುಂಬ ಸ್ವಲ್ಪ ಸ್ಮೂತ್ ಆಗಬೇಕು ಅಂದರೆ ಈ ಹಿಟ್ಟಿಗೆ ಇದು ಹಾಲು ಹಾಲು ಹಾಕ್ಕೋಬೇಕು. ಒಂದು ಅರ್ಧ ಗ್ಲಾಸ್ ಗ್ಲಾಸಷ್ಟು ಹಾಲನ್ನ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಎಣ್ಣೆ ಹಾಕಿದ ತಕ್ಷಣವೇ ಸ್ವಲ್ಪ ಎಲ್ಲ ಕಲಿಸ್ಕೋಬೇಕು. ಯಾಕಂದರೆ ನಾವು ಎಣ್ಣೆ ಹಾಕಿ ನೀರು ಹಾಕಿದ ತಕ್ಷಣ ಅದು ಎಣ್ಣೆ ಎಲ್ಲ ಸ್ವಲ್ಪ ಒಂದೇ ಕಡೆ ಇರುತ್ತೆ, ಸ್ಮೂತಾಗಿ ಬರೋಲ್ಲ. ಅದಕ್ಕೆ ಫಸ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹಿಟ್ಟನ್ನ ಕಲಿಸ್ಕೊಂಡು ಆಮೇಲೆ ಹಾಲು, ಆಮೇಲೆ ಈ ಚಪಾತಿ ಅಥವಾ ಪೂರಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಎಷ್ಟು ಹಿಟ್ಟನ್ನು ನಾದುತ್ತೀರೋ ಅಷ್ಟು ಚೆನ್ನಾಗಿ ಕೂಡ ಬರುತ್ತೆ. ಆಮೇಲೆ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಒಂದೇ ಸತಿ ನೀರು ಹಾಕೋಣಕ್ಕೆ ಹೋದರೆ ತೆಳು ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನಾನು ಮತ್ತೆ ಇನ್ನೂ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕಲಸಿ ಇಟ್ಕೋತೀನಿ. ನಾವೆಷ್ಟು ಕಲಿಸ್ತೀವೋ ಅಷ್ಟು ಸ್ಮೂತಾಗಿ ಕೂಡ ಆಗುತ್ತೆ ನೋಡಿ. ಇದನ್ನು ಒಂದು ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡ್ತೀನಿ. ಅಲ್ಲಿ ಗಂಟ ನಾವು ಇದನ್ನು ಚಿಕನ್ ಮಾಮೋಸ್ಗೆ ಒಳಗಡೆ ಏನೇನು ಬೇಕೋ ಅದಕ್ಕೆ ನೋಡೋಣ. ಇಲ್ಲಿ ನಾನು ಚಿಕನ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು. ಇದನ್ನು ಫುಲ್ ಕೈಮಾ ಥರ ಒಡೆಸ್ಕೋಬೇಕು, ಕೈಮಾ ಥರ ಕಟ್ ಮಾಡಿಸ್ಕೋಬೇಕು. ಆಮೇಲೆ ನಾವು ಮಿಕ್ಸಿಲಿ ಒಂದು ಒಂದು ರೌಂಡ್ ತಿರುಗಿಸ್ಬಿಟ್ಟಿಟ್ರೆ ಸಾಕು, ಚಿಕನ್ ಬೇಗನೆ ಬೇಗ ಏನದು ಫುಲ್ ಪುಡಿ ಪುಡಿ ಆಗೋಗುತ್ತೆ. ಹಾಗಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಒಂದೆರಡು, ಈರುಳ್ಳಿ ಒಂದೆರಡು, ಒಂದು ಮೀ ಒಂದೆರಡು ಮೀಡಿಯಮ್ ಸೈಜಷ್ಟು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೋಬೇಕು. ಇವಾಗ ಇದಕ್ಕೆ ಕಾಳು ಮೆಣಸಿನ ಪೌಡ್ರು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಬೇಕು ಅಂದರೆ ಇದ್ದರೆ ಇದಕ್ಕೆ ಚಿಲ್ಲಿ ಸಾಸ್ ಕೂಡ ಯೂಸ್ ಮಾಡ್ಕೋಬೋದು, ಖಾರ ಜಾಸ್ತಿ ಬೇಕು ಅನ್ನೋರು. ಈಗ ಸೋಯಾ ಸಾಸ್ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಅರ್ಧ ಕೆ ಜಿಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮನೇಲೇ ರುಬ್ಬಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆದಷ್ಟು ಯೂಸ್ ಮಾಡಿ, ರೆಡಿಮೇಡ್ ಚೆನ್ನಾಗಿರಲ್ಲ. ಹಾಗಾಗಿ ನಾನಿಲ್ಲಿ ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ಆಮೇಲೆ ನಿಂಬೆಹಣ್ಣಿನ ರಸ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಮತ್ತು ಸೋಯಾ ಸಾಸ್ ಯೂಸ್ ಮಾಡೋದ್ರಿಂದ ಚಿಕನ್ ಚುಂಗು ವಾಸನೆ ಬರಲ್ಲ, ಹಾಗಾಗಿ ಅದೆರಡು ಕೂಡ ಯೂಸ್ ಮಾಡಿದ್ದೀನಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ನೀವು ಕಲಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ನಾನಿಲ್ಲಿ ಕಲಿಸ್ಕೋತಿದ್ದೀನಿ ನೋಡಿ. ಆಮೇಲೆ ಉಪ್ಪು ಅದೆಲ್ಲ ಒಂದೊಂದು ಕಡೆ ಇರುತ್ತೆ. ಇದು ಮಟನ್ ಪೀಸ್ ಆದರೆ ಬೇಗ ಇದಾಗೋಗುತ್ತೆ, ಬಟ್ ಇದು ಕೈಮಾ ಥರ ಚಿಕ್ಕ ಚಿಕ್ಕದಾಗಿ ನುಣ್ಣಗಿರುತ್ತೆ ಚಿಕನ್ನು. ಹಾಗಾಗಿ ಚೆನ್ನಾಗಿ ಹಿಟ್ಟು ಹೆಂಗೆ ಕಲಿಸ್ಕೋತೀವಿ ಅದೇ ಥರನೇ ಕಲಿಸ್ಕೊಳ್ಳಿ. ಆಮೇಲೆ ಇಲ್ಲಿ ಇದು ಗರಂ ಮಸಾಲ ಮರ್ತ್ಕೊಂಡಿದ್ದೆ, ಹಾಗಾಗಿ ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಿಮಗೆ ಖಾರ ಬೇಕು ಅನ್ನೋರಾದರೆ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಪೆಪ್ಪರ್ ಪೆಪ್ಪರ್ ಪೌಡ್ರು ಕೂಡ ಯೂಸ್ ಮಾಡಿದ್ದೀನಿ. ಈಗ ಅದನ್ನು ಚಿಕನ್ ಮಾಡ್ಕೊಂಡಿರೋದೆಲ್ಲ ಒಂದು ಸ್ವಲ್ಪ ಸೈಡಿಗಿಟ್ಟು ಇವಾಗ ಚಪಾತಿ ಹದದಲ್ಲಿ, ಸಾರಿ ಪೂರಿ ಸೈಜಲ್ಲಿ ನಾವಿವಾಗ ಇದನ್ನು ಅಥವಾ ಕರ್ಚಿಕಾಯಿ ಸೈಜಲ್ಲಿ ಆ ಥರ ಎಲೆನ ಹಾಕ್ಕೊಂಡು ಈ ಥರ ಮೋದ್ಕ ಟೈಪಲ್ಲಿ ಮಾಡ್ತಾರಲ್ಲ ಆ ಥರನಾದರೂ ಮಾಡಿಕೊಂಡು ನೀವು ಇಡ್ಲಿ ಪಾತ್ರೆಯಲ್ಲಿಟ್ಟು ಹಬೆಯಲ್ಲಿ ಬೇಯಿಸ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಲಿ ತಿಂದೇ ಇರೋರು ಇರ್ತಾರಲ್ಲ ಅವ್ರಿಗೆ ಆ ಥರ ಕೂಡ ಮಾಡಿ ಕೊಡ್ಬೋದು. ಇಲ್ಲ ಅಂದರೆ ಎಣ್ಣೆಲೇ ಕರಿಯೋದಾದರೆ ಮಾಮೂಲಿ ಎಣ್ಣೆ ಪಾತ್ರೆ ಎಣ್ಣೆ ಇಟ್ಬಿಟ್ಟು ಅದ್ರಲ್ಲಿ ಬೇಕಾದರೆ ಕರಿಬೋದು. ನಾನು ಫಸ್ಟ್ ತೋರಿಸಿದ್ನಲ್ಲ ಅದು ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಫಸ್ಟು ನೀರು ಹಾಕಿ, ನೀರು ಸ್ವಲ್ಪ ರೌಂಡ್ ಶೇಪಲ್ಲಿ ಹಚ್ಚಿ ಅದನ್ನು ನೆರಿಗೆ ಶೇಪಲ್ಲಿ ಮಾಡಿಕೊಂಡು ಆಮೇಲೆ ಕೂಡ ಜೇಂಟ್ ಮಾಡ್ಕೋಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆದಷ್ಟು ಸಪೋರ್ಟ್ ಮಾಡಿ. ಆಮೇಲೆ ತುಂಬಾ ನೀರು ಹಚ್ಚೋಕೆ ಹೋಗಬೇಡಿ, ಇಲ್ಲಾಂದರೆ ಕೈಗೆ ತುಂಬ ಅಂಟುತ್ತೆ. ಆವಾಗ ಸ್ವಲ್ಪ ಹಿಟ್ಟನ್ನ ಹಚ್ಕೊಂಡು ನೀವು ಅದನ್ನು ಮತ್ತೆ ಕಂಟಿನ್ಯೂ ಕೂಡ ಮಾಡ್ಬೋದು. ನಾನು ಆದಷ್ಟು ಟ್ರೈ ಮಾಡಿದ್ದೀನಿ, ಮಾಡೋಕ್ಕೆ ಒಂದು ರೇಂಜಿಗೆ ಬಂದಿದೆ ಅಂತ ತಿಳ್ಕೊತೀನಿ.
ನೋಡಿ, ನೆರಿಗೆ ಆ ಕಡೆ ಸೈಡ್ ಈ ಕಡೆ ಸೈಡ್ ಎರಡು ಸೈಡ್ ಮಾಡಿ ಆಮೇಲೆ ಅದನ್ನು ಜಾಯಿಂಟ್ ಮಾಡಿದ್ರೆ ಫಿನಿಶ್ ಮುಗೀತು. ಆಮೇಲೆ ಇನ್ನೊಂದು ನೀಟಾಗಿ ಕ್ಲೋಸ್ ಮಾಡಬೇಕು, ಇಲ್ಲ ಅಂದರೆ ಎಣ್ಣೆಲಿ ಹಾಕಿದ ತಕ್ಷಣ ಒಳಗಡೆ ಇರೋ ಚಿಕನ್ದು ಪಟ್ ಪಟ್ ಅಂತ ಎಣ್ಣೆ ಮುಖಕ್ಕೆ ಸಿಡಿಯೋ ಥರ ಇರುತ್ತೆ. ಹಾಗಾಗಿ ನೀಟಾಗಿ ಕ್ಲೋಸ್ ಮಾಡಬೇಕು ಎಲೆದು. ಇವಾಗ ಮಾಮೋಸ್ ರೆಡಿ ಆಗೋಕ್ಕೆ ಎಣ್ಣೆನ ಕಾಯಿಸಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆಲಿ ಆಮೇಲೆ ಮೀಡಿಯಮ್ ಉರಿ ಕೊಡಿ, ಯಾಕಂದರೆ ಒಳಗಡೆ ಚಿಕನ್ ಕೂಡ ಬೇಯಬೇಕು. ಹಾಗಾಗಿ ಮೀಡಿಯಮ್ ಉರಿ ಕೊಟ್ಟು ನಿಧಾನವಾಗಿ ಬೇಯಿಸಿ. ತುಂಬ ಸ್ಲೋ ಉರಿ ಕೊಟ್ಟರು ಕೂಡ ಎಣ್ಣೆ ಹೀರ್ಕೊಳ್ಳುತ್ತೆ. ಹಾಗಾಗಿ ಮೀಡಿಯಮ್ ಉರಿಲಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಫಸ್ಟ್ ಹಾಕಿದ ತಕ್ಷಣವೇ ಆಲ್ರೆಡಿ ಒಂದು ರೌಂಡ್ ನಮ್ಮ ಮನೇಲಿ ತಿಂತಾಯಿದ್ರು. ಹಾಗಾಗಿ ಮತ್ತೆ ಇನ್ನೊಂದು ಸತಿ ಮಾಡಿ ಮತ್ತೆ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಥರ ಫ್ರೈ, ಸ್ವಲ್ಪ ಡಾರ್ಕು ಇನ್ನೊಂದು ಲೈಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ನೀವು ಮಾಡಿದರೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.